ನಮಸ್ಕಾರ ರೀ ಎಲ್ಲರಿಗೂ. ಆಲೂಗಡ್ಡೆ ಪಲ್ಯ ಒಳಗೆ ಬರೀ ಒಂದೇ ಟೈಪ್ ತಿಂದು ಬೇಜಾರಾಗಿತ್ತಂದ್ರೆ ಈ ಆಲೂ ಬೇಸನ್ ಸಬ್ಜಿನ ಒಂದು ಸಲ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಹಂಗೆ ವಿದಿನ್ ಒಂದು 15 ನಿಮಿಷದೊಳಗೆ ರೆಡಿ ಆಗ್ತೈತೆ ರೀ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಬೇಕ್ರಿ ಅಂತ ಕೇಳ್ಕೊತಾನೆ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಈ ಒಂದು ಒಳ್ಳೆ ರೆಸಿಪಿನ ಮಿಸ್ ಮಾಡ್ಕೊಳ್ಬೇಡ್ರಿ. ಬರ್ರಿ ಹಂಗಿದ್ರಿ ಈ ಆಲೂ ಬೇಸನ್ ಸಬ್ಜಿನ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಕಡಾಯಿ ಒಳಗೆ ಮೊದಲಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ. ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು ಹಸಿಮೆಣ್ಸಿಕಾಯಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೇನೆ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದಕ್ಕೆ ಒಂದೆರಡು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕತ್ತೇನೆ ರೀ. ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇತ್ತಂದ್ರೆ ಸಾಸಿವೆ ಎಣ್ಣೆ ಹಾಕ್ಕೊಡ್ರಿ. ಈಗಿಲ್ಲೇ ಒಂದು 3 ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಂಡನ್ರಿ. ಜಾಸ್ತಿ ದೊಡ್ಡೂ ಕಟ್ ಮಾಡ್ಕೊಂಡಿಲ್ಲ, ಜಾಸ್ತಿ ಸಣ್ಣದಾಗಿನೂ ಮಾಡ್ಕೊಂಡಿಲ್ಲ, ಮೀಡಿಯಮ್ ಆಗಿ ಈ ರೀತಿ. ಇದನ್ನೆಲ್ಲನೂ ತೊಳೆದ್ಬಿಟ್ಟು ನೀರು ಪೂರ್ತಿಯಾಗಿ ಬಸದು ಇಟ್ಕೊಂಡನ್ರಿ. ನೀರೆಲ್ಲ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಆದಷ್ಟು ನೀರೆಲ್ಲ ಪೂರ್ತಿಯಾಗಿ ತೆಗೆದ್ಬಿಟ್ಟು ಹಾಕ್ರಿ. ಈಗ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕೀನಿ. ಚಲೋ ತಂಗ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಚಲೋ ತಂಗ ಬೇಯಿಸ್ಕೊಳ್ಬೇಕ್ರಿ. ಯಾರೆಲ್ಲ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ವಿಡಿಯೋಗಳನ್ನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಈಗ ನೋಡಿರಿ, ಇದೆಲ್ಲ ಪೂರ್ತಿ ಮಿಕ್ಸ್ ಮಾಡಿದ್ಮೇಲೆ ಇದು ಒಂದು 5 ನಿಮಿಷ ಹಂಗೆ ಬಿಟ್ಬಿಡೋಣ್ರಿ ಬೇಯಲಿಕ್ಕೆ. ಈಗ ಈ ಕಡೆ ಒಂದು ಮಸಾಲೆ ರೆಡಿ ಮಾಡ್ಕೊಳತ್ತೇನೆ ರೀ. 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 2 ಕೆಂಪು ಮೆಣ್ಸಿಕಾಯಿ, ಒಂದು 7ರಿಂದ 8 ಕಾಳು ಮೆಣಸು ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೊಳ್ಬೇಕ್ರಿ. ಇದು ಮಸಾಲೆ ಎಲ್ಲ ಹಂಗೆ ತೊಗೊಳೋಣ, ಇದನ್ನೇನು ಹುರಿದಿಲ್ಲ ರೀ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಳತ್ತೇನೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿದ್ರಂದ್ರೆ ಮತ್ತು ಮತ್ತು ಆಲೂಗಡ್ಡೆ ತೊಗೊಂಬಂದು ಮಾಡ್ಕೊತೀರಿ, ಅಷ್ಟು ರುಚಿಯಾಗಿರ್ತೈತಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇದಕ್ಕೆ ಯಾವುದೋ ನೀರು ಗೀರು ಏನೂ ಹಾಕಿಲ್ಲ ರೀ, ಪೂರ್ತಿ ಹಿಂಗೆ ಡ್ರೈ ಪೌಡ್ರನ್ನ ಮಾಡಿಕೊಡ್ರಿ. ಈ ರೀತಿಯಾಗಿ ಪೌಡ್ರ್ ಮಾಡಿಕೊಡ್ರಿ. ಈಗ ಇದನ್ನು ಮಾಡ್ಕೋ ಅಷ್ಟರೊಳಗೆ ಆಲೂಗಡ್ಡೆನೂ ಎಲ್ಲ ಪೂರ್ತಿ ಚಲೋ ತಂಗ ಬೆಂದಿರ್ತಾವೆ ರೀ. ಆಲೂಗಡ್ಡೆ ಎಷ್ಟು ಚಂದ ಬೇಯ್ಬೇಕಂದ್ರೆ ರೀ, ಲೈಟ್ ಗೋಲ್ಡನ್ ಕಲರ್ ಮ್ಯಾಲೆ ಅದು ಕೋಟ್ ಬರ್ಬೇಕು ರೀ. ಅಲ್ಲಿವರೆಗೆ ಇದನ್ನು ಚಲೋ ತಂಗ ಎಣ್ಣೆ ಒಳಗೆ ಬೇಯಿಸ್ಕೊಳ್ಬೇಕ್ರಿ. ಸಾಸಿವೆ ಎಣ್ಣೆ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತೈತೆ ರೀ. ಇಷ್ಟು ನೋಡಿರಿ, ನಿಮ್ಗೆ ಕಾಣ್ತಿರ್ಬೋದು ಲೈಟ್ ಗೋಲ್ಡನ್ ಕಲರ್ ಮ್ಯಾಲೆ ಆಲೂಗಡ್ಡೆ ಎಲ್ಲ ಫ್ರೈ ಆಗ್ಯಾವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನು ಖಾರದ ಪುಡಿ ಹಾಕ್ಕೊಳತ್ತೇನೆ. ನಿಮ್ಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಹಾಕ್ಕೊಡ್ರಿ. ಈಗ ಇದನ್ನೆಲ್ಲನೂ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದು ತರಕಾರಿ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ ರೀ, ಈಸಿಯಾಗಿ ಎಲ್ಲ ಕಡೆಯೂ ಆಲೂಗಡ್ಡೆ ಸಿಗ್ತೈತಿ. ಈಗ ನೋಡಿರಿ, ಇದನ್ನು ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಜಸ್ಟ್ ಒಂದು 2 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಇಡಬೇಕಾಗ್ತೈತೆ ರೀ.
ನೋಡಿರಿ, ಈಗ 2 ನಿಮಿಷ ಆಗೈತಿ. ಇದನ್ನು ತಕ್ಕೊಳತ್ತೇನೆ ಮುಚ್ಚಳನ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ರೀ. ನಾವು ನಾರ್ಮಲೆಲ್ಲ ಆಲೂಗಡ್ಡೆ ಹೆಂಗೆ ಪಲ್ಯ ಮಾಡಿದಾಗ ಜಾಸ್ತಿ ಬೇಯಿಸ್ತೇವಲ್ಲ ರೀ ಸಾಫ್ಟಾಗಿ, ಅಷ್ಟು ಬೇಯಿಸೋ ಅವಶ್ಯಕತೆ ಇಲ್ಲ ರೀ. ಈಗ ನೋಡಿರಿ, ಇದು ಈ ರೀತಿ ಸ್ಪ್ಯಾಚುಲಾದಿಂದ ಅಥವಾ ಸ್ಪೂನಿಂದ ಕಟ್ ಮಾಡಿದಾಗ ಈ ರೀತಿ ಈಸಿಯಾಗಿ ಕಟ್ ಆಗಬೇಕು. ಇಷ್ಟು ಬೇಯಿಸಿದ್ರೆ ಸಾಕ್ರಿ. ಈಗ ನೋಡಿರಿ, ಇದಕ್ಕೆ ರುಬ್ಬಿರೋಂಥ ಮಸಾಲೆ ಪೌಡ್ರನ್ನ ಹಾಕ್ಕೊಳತ್ತೀನಿ. ಸ್ವಲ್ಪ ಇದನ್ನು ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ಮಸಾಲೆ ಎಲ್ಲ ಪೂರ್ತಿ ಫ್ರೈ ಮಾಡ್ಕೊಳ್ಬೇಕು ರೀ ಒಂದು 2 ನಿಮಿಷ. ಯಾಕಂದ್ರೆ ಕಡಲೆ ಹಿಟ್ಟದು ಹಾಕಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಕಡಲೆ ಹಿಟ್ಟದ್ದು. ಮತ್ತು ಪೂರ್ತಿ ಮಸಾಲೆ ಎಲ್ಲ ಆಲೂಗಡ್ಡೆಗೆ ಕೋಟ್ ಆಗ್ಬೇಕು ರೀ ಈ ರೀತಿ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲನೂ ಮಸಾಲೆ ಎಲ್ಲ ಫ್ರೈ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನು ಇದಕ್ಕೆ ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಹಾಕೇನಿ ರೀ. ನೀವು ಬೇಕಿದ್ರೆ ಲಿಂಬೆಹಣ್ಣು ಇಲ್ಲ ಅಂದ್ರೆ ಸ್ವಲ್ಪ ಚಾಟ್ ಮಸಾಲ ಅಥವಾ ಆಮ್ಚೂರು ಪೌಡ್ರನ್ನ ಹಾಕ್ಕೊಡ್ರಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ aloobesansabzi ರೆಡಿ ಆಗ್ತೈತೆ ರೀ. ನೋಡಿದ್ರಲ್ರಿ ಎಷ್ಟು ಫಾಸ್ಟಾಗಿ ರೆಡಿ ಆಗ್ತೈತಿ. ಪೂರಿಗೆ ಚಪಾತಿಗೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಹಂಗೆ ಸೈಡ್ ಅನ್ನದ ಜೊತೆನೂ ತಿನ್ನಾಕ ಸೂಪರಾಗಿರ್ತೈತೆ ರೀ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ ರೀ. ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಹೇಳ್ರಿ. ಒಂದ್ಸಲ ಇದನ್ನು ಟೇಸ್ಟ್ ಮಾಡಿದ್ರಿ ಅಂದರೆ ನೀವು ರುಚಿ ಮರೆಯಂಗಿಲ್ಲ ರೀ, ಅಷ್ಟು ಮಾತ್ರ ಸೂಪರ್ ಇರ್ತೈತೆ ರೀ. ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದ್ಸಲ ಮಾಡ್ತೀರಿ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.